ಎಮೋಷನಲ್ ಬ್ಲಾಕ್ ಮೇಲ್ ಮಾಡಿದ್ರ ಅಶ್ವಿನಿ? ಮತ್ತೆ ಅಶ್ವಿನಿ ಗೌಡಗೆ ಕ್ಲಾಸ್ ತೆಗೆದುಕೊಂಡ Kichcha Sudeep.
Bigg Boss Kannada season 12ರ show ಇದೀಗ ಅರ್ಧ ಜರ್ನಿಯನ್ನ ಮುಗಿಸಿದೆ. ಅರ್ಧ ಜರ್ನಿಯಲ್ಲೇ ಸಾಕಷ್ಟು ಕಲಹ ಕದನಗಳು ಸಹ ನಡೆದಿದೆ. ಮನೆಯಲ್ಲಿ ಇರುವವರ ಮೇಲೆ ಸಾಕಷ್ಟು ವಿಚಾರಕ್ಕೆ ಮಹಿಳಾ ಆಯೋಗದಲ್ಲಿ ಕೇಸ್ ದಾಖಲಾಗಿರುವುದು ಸಹ ಇದೀಗ ಉದಾಹರಣೆ ಇದೆ. ಉದಾಹರಣೆಗೆ ಗಿಲ್ಲಿ, ಅಶ್ವಿನಿ ಗೌಡ ಹಾಗೂ ರಿಷಾ ಗೌಡ ಮೇಲೆ ಕೇಸ್ ದಾಖಲಾಗಿದೆ. ಇನ್ನು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಸಂಧ್ಯಾ ಪವಿತ್ರ ಎನ್ನುವವರು ಬಿಗ್ ಬಾಸ್ ನಿರೂಪಕರಾದಂತಹ ಬಾದ್ಶಾ ಕಿಚ್ಚ ಸುದೀಪ್ ವಿರುದ್ಧ ಮಾನವೀಯತೆ ಎಂಬುದನ್ನ ಮರೆತು ಬಿಗ್ ಬಾಸ್ ನಲ್ಲಿ ಮಾತನಾಡ್ತಾ ಇದ್ದೀರಾ, ನ್ಯಾಯ ಅನ್ಯಾಯಗಳನ್ನ ಮರೆತು ಬೇಕಾಬಿಟ್ಟಿ ಮಾತನಾಡ್ತಾ ಇದ್ದೀರಾ ಎಂದು ದೂರನ್ನ ದಾಖಲಿಸಿದ್ದಾರೆ. ಅಷ್ಟೇ ಅಲ್ಲದೆ ಇವೆಲ್ಲದರ ನಡುವೆ ಇದೀಗ ಈ ವಾರದ ಕಿಚ್ಚನ ಪಂಚಾಯಿತಿ ನಡೆಯಲಿದ್ದು ವೀಕ್ಷಕರು ತುಂಬಾ ಎಕ್ಸೈಟ್ ಆಗಿ ಕಾಯ್ತಾ ಇದ್ದಾರೆ. ಯಾಕಂದ್ರೆ ಸುದೀಪ್ ಅವರು ಯಾವೆಲ್ಲಾ ವಿಚಾರಗಳನ್ನ ಚರ್ಚೆ ಮಾಡಲಿದ್ದಾರೆ, ಯಾವ ಸ್ಪರ್ಧೆಗೆ ಮಾತಿನ ಏಟು ಕೊಡಲಿದ್ದಾರೆ, ಈ ವಾರದ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗಲಿದೆ, ಹಾಗೆ ಈ ವಾರ ಮನೆಯಿಂದ ಹೊರಗಡೆ ಹೋಗುವಂತಹ ಘಟಾನುಘಟಿ ಯಾರು ಅನ್ನೋ ಕುತೂಹಲ ಹೆಚ್ಚಾಗ್ತಿದೆ. ಯಾಕಂದ್ರೆ ಈ ವಾರ ದೊಡ್ಡ ಮನೆಯಲ್ಲಿ ತುಂಬಾ ನಾಟಕೀಯ ಬೆಳವಣಿಗೆ ನಡೆದಿವೆ. ಸುದೀಪ್ ಯಾವ ವಿಚಾರವನ್ನ ಚರ್ಚೆಗೆ ಕೈಗೆತ್ಕೊಳ್ತಾರೆ ಅನ್ನೋದು ವೀಕ್ಷಕರ ಕೌತುಕ ವಿಚಾರವಾಗಿದೆ. ಕ್ಯಾಪ್ಟನ್ಸಿಗೆ ಆಯ್ಕೆ ಆಗದ ನಂತರ ಅಶ್ವಿನಿ ಗೌಡ ಹಾಗೂ ಗಿಲ್ಲಿ ನಡುವೆ ನಡೆದಿರುವಂತಹ ನಾಟಕೀಯ ಬೆಳವಣಿಗೆಗಳ ಜೊತೆ ರಿಷಾ ಹಾಗೂ ಮಾಳು ನಡುವಿನ ಕಿತ್ತಾಟ ಸೇರಿದಂತೆ ಅನೇಕ ವಿಚಾರಗಳು ಚರ್ಚೆಗೆ ಬರುವ ಸಾಧ್ಯತೆ ಇದೆ ಎನ್ನುವ ಮಾತು ಇತ್ತು. ಈ ಎಲ್ಲಾ ಕುತೂಹಲಕ್ಕೆ ಬ್ರೇಕ್ ಹಾಕುವಂತೆ ಕಲರ್ಸ್ ಕನ್ನಡ ಈ ವಾರದ ಕಿಚ್ಚನ ಪಂಚಾಯಿತಿಯ ಪ್ರೋಮೋ ರಿವೀಲ್ ಮಾಡಿದ್ದು ಸಾಕಷ್ಟು ಕುತೂಹಲವನ್ನ ಹುಟ್ಟಾಕಿದೆ. ಇನ್ನು ರಿಲೀಸ್ ಆಗಿರುವಂತಹ ಪ್ರೋಮೋದಲ್ಲಿ ಅಶ್ವಿನಿ ಗೌಡ ವಾದಕ್ಕೆ ಪ್ರತಿವಾದವಾಗಿ ಕಿಚ್ಚ ಸುದೀಪ್ ಮಾತಿನ ಚಾಟಿಯನ್ನ ಬೀಸಿದ್ದಾರೆ. ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ರಘು ಅವರು ಅಶ್ವಿನಿ ಎಂದು ಕರೆದಿದ್ದು ಅಶ್ವಿನಿಗೆ ಸಿಟ್ಟು ಬಂದ ಕಾರಣ ನನಗೆ ಅಶ್ವಿನಿ ಗೌಡ ಅವರೇ ಎಂದು ಕರಿಬೇಕು, ಅಶ್ವಿನಿ ಎಂದು ಕರೆಯೋ ಆಗಿಲ್ಲ ಎಂದು ದೊಡ್ಡ ಸೀನ್ ಕ್ರಿಯೇಟ್ ಮಾಡಿದ್ರು.
ಈ ಮನೆಯಲ್ಲಿ ವುಮೆನ್ ಕಾರ್ಡ್ ಬೇಡ ಎಂದು ಸೂಚನೆ. ನಿಮಗೆ ಗೌರವ ಸಿಗ್ಬೇಕು ಅಂದ್ರೆ ಮೊದಲು ಗೌರವ ಕೊಡಿ.
ಇನ್ನು 2 ದಿನಗಳ ಕಾಲ ಉಪವಾಸ ಸತ್ಯಾಗ್ರಹ ಮಾಡಿದ್ದು ಸಹ ಮನೆಯಲ್ಲಿದ್ದವರಿಗೆ ಫೇಕ್ ಎಂದು ಅನ್ಸಿತ್ತು. ರಘು ಅವರು ನನಗೆ ಮರ್ಯಾದೆ ಕೊಡ್ತಾ ಇಲ್ಲ, ಹೆಣ್ಣು ಮಕ್ಕಳನ್ನ ಟಾರ್ಗೆಟ್ ಮಾಡ್ತಾ ನಿಂದಿಸ್ತಾ ಇದ್ದಾರೆ ಎನ್ನುವ ಅರ್ಥದಲ್ಲಿ ಸಾಕಷ್ಟು ಬಾರಿ ಅಶ್ವಿನಿ ಗೌಡ ಅವರು ಮಾತನಾಡಿದ್ರು. ಇನ್ನು ರಘು ಆರಂಭದಲ್ಲಿ ಪೌಡರ್ ರೂಮ್ ಕ್ಲೀನ್ ಮಾಡ್ಬೇಕು ಬನ್ನಿ ಅಶ್ವಿನಿ ಅಂತ ಹೇಳಿದ್ರು. ನನ್ಗೆ ಬೆನ್ನೋವಿದೆ, 10 ನಿಮಿಷ ಬಿಟ್ಟು ಬರ್ತೀನಿ ಎಂದು ಅಶ್ವಿನಿ ಹೇಳ್ತಾರೆ. ಇದೇ ವಿಚಾರವಾಗಿ ಇಬ್ಬರ ಮಧ್ಯೆ ಜಗಳ ಆಗಿ ಅಶ್ವಿನಿ ಅವರು ಕೂಗಾಡಿದ್ದು ನೋಡಿ ರಘು ಅವರು ಹೋಗೇ ಬಾರೆ ಎನ್ನುವ ಪದಗಳನ್ನ ಬಳಸ್ತಾರೆ. ನಂತರ ಅಶ್ವಿನಿ ರಘು ಅವರು ಏಕವಚನದಲ್ಲಿ ಮಾತನಾಡಿದ್ರು. ನನ್ನ ವ್ಯಕ್ತಿತ್ವಕ್ಕೆ ಧಕ್ಕೆ ಆಗಿದೆ, ನನ್ನ ವಯಸ್ಸಿಗೆ ನನ್ನ ವ್ಯಕ್ತಿತ್ವಕ್ಕೆ ನಾನು ಏಕವಚನದಲ್ಲಿ ಕರ್ಸ್ಕೊಳ್ಳೋಕೆ ಆಗೋದಿಲ್ಲ ಎಂದು ಅಶ್ವಿನಿ ಗೌಡ ಅವರು ಕೂಗಾಡ್ತಾರೆ. ಈ ಕಾರಣದಿಂದ ಶುರುವಾದ ಜಗಳ ಮನೆಯನ್ನ ರಣರಂಗದ ರೀತಿ ಕಾಣುವಂತೆ ಮಾಡುತ್ತೆ.
ಈ ಘಟನೆಗಳ ಬಗ್ಗೆ ಪಂಚಾಯಿತಿಯಲ್ಲಿ ಸುದೀಪ್ ಹೇಳಿದ್ದೇನು ಅಂತ ನೋಡೋದಾದ್ರೆ, ಒಬ್ಬ ವ್ಯಕ್ತಿಯಾಗಿ ಎಷ್ಟು ತೇಜೋವಧೆ ಮಾಡ್ಬೇಕು ಅಷ್ಟು ತೇಜೋವಧೆ ಮಾಡ್ತಿದ್ರು ಎಂದು ಅಶ್ವಿನಿ ಗೌಡ ಕಿಚ್ಚ ಸುದೀಪ್ ಮುಂದೆ ಹೇಳ್ತಾರೆ. ಇದಕ್ಕೆ ಉತ್ತರ ಕೊಟ್ಟಂತಹ ಸುದೀಪ್, ಏಕವಚನ ಏಕವಚನ ಅಂತ ಹೇಳ್ತಿದ್ದೀರಾ, ನಿಮ್ಗೆ ಎಲ್ರು ಹೋಗಿ ಬನ್ನಿ ಅಂತ ಕರ್ಸ್ಕೊಳ್ಬೇಕು ಅಂತ ಇದ್ರೆ ನೀವು ಪ್ರತಿಯೊಬ್ಬರಿಗೂ ಅಂದ್ರೆ ಒಂದು ಮಗುಗೂ ಕೂಡ ಹೋಗಿ ಬನ್ನಿ ಅಂತ ಕರೀರಿ. ಮಾತೆತ್ತಿದ್ರೆ ಯಾವ ಹುಡುಗಿಗೂ ಈಗ ಮಾಡ್ಬೇಡಿ ಅಂತ ಹೇಳ್ತೀರಾ. ಯಾರು ಏನ್ ಮಾಡಿದ್ದಾರೆ? ಮನೆಯಲ್ಲಿರೋ ಎಷ್ಟು ಹೆಣ್ಣು ಮಕ್ಕಳು ನಿಮ್ಮ ಮಾನ ಮರ್ಯಾದಿನ ಅಶ್ವಿನಿ ಅವ್ರ ಕೈಯಲ್ಲಿ ಕೊಟ್ಕೊಳ್ತಿದ್ದೀರಾ, ಕೈ ಎತ್ತಿ ನೋಡೋಣ ಅಂತ ಕೇಳ್ತಾರೆ. ಅದಕ್ಕೆ ಕಿಚ್ಚ ಸುದೀಪ್ ಹೇಳಿರುವಂತೆ ಮನೆಯ ಹೆಣ್ಣು ಮಕ್ಕಳೆಲ್ಲ ಕೈ ಎತ್ತುತ್ತಾರೆ. ಆದ್ರೆ ಅವರೆಲ್ಲ ಏನ್ ಹೇಳಿದ್ರು, ಅಶ್ವಿನಿ ಪರವಾಗಿ ಎಷ್ಟು ಜನ ಮಾತನಾಡ್ತಾರೆ ಎಂಬುದು ಮಾತ್ರ ಗೊತ್ತಿಲ್ಲ. ಆದ್ರೆ ಈ ಬಾರಿ ಅಂತೂ ಬಿಗ್ ಬಾಸ್ ಮನೆಯ ರಾಜಮಾತೆ ಅಶ್ವಿನಿ ಗೌಡಗೆ ಬೆಂಡೆತ್ತಿದ್ದ Kichcha Sudeep women card play ಮಾಡಬೇಡಿ ಎಂದು ಖಡಕ್ ಆಗಿ ವಾರ್ನಿಂಗ್ ಮಾಡ್ತಾರೆ. ಇನ್ನು ಮನೆಯಲ್ಲಿ ನಡೆದಿರುವಂತಹ ಎಲ್ಲಾ ತಪ್ಪು ಸರಿಗಳಲ್ಲಿ ಯಾರ್ದು ತಪ್ಪು ಯಾರ್ದು ಸರಿ ಎಂಬುದು ಮಾತ್ರ ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಗೊತ್ತಾಗ್ಬೇಕಾಗಿದೆ.